shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪ್ರಚಾರ ಕಾರ್ಯ ಭರದಿಂದ ಸಾಗಿದೆ. ಸಂಸದ BY Raghavendra ಹಲವಾರು ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಂಡು ಮತಯಾಚನೆ ಮಾಡ್ತಾ ಇದ್ದಾರೆ. ಬಿಜೆಪಿ ಅಧಿಕೃತ ಅಭ್ಯರ್ಥಿ ನಾನು, ಪ್ರಧಾನಿ ಮೋದಿ ಬಂದು ಪ್ರಚಾರ ಮಾಡಿ ಹೋಗಿದ್ದಾರೆ. ವಿರೋಧ ಪಕ್ಷದವರಿಗೆ ಅಪಪ್ರಚಾರ ಮಾಡೋದೇ ಕೆಲಸವಾಗಿದೆ.
ಯಾಕೆಂದ್ರೆ
ಜನರಿಗೆ ಅವರು ಏನ್ ಮಾಡಿದ್ದಾರೆ ಅಂತ ಮೊದಲು ಹೇಳಲಿ ಅಂತ ಸಂಸದ ಬಿವೈಆರ್ ಕುಟುಕಿದ್ದಾರೆ. ಈಶ್ವರಪ್ಪನವರ ಕೆವಿಯಟ್ ವಿಚಾರ ಸೇರಿದಂತೆ ಹಲವಾರು ವಿಚಾರಗಳ ಕುರಿತು ಬಿವೈಆರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಬನ್ನಿ ಅವರು ಏನ್ ಹೇಳಿದ್ದಾರೆ ಅಂತ ನೋಡೋಣ.
ಚುನಾವಣೆ ಬರುತ್ತೆ ಹೋಗುತ್ತೆ, ಯಾವುದೇ ತಪ್ಪಿಲ್ಲದೆ ಗೌರವಯುತವಾಗಿ ಒಂದು ದೇವದುರ್ಲಭವಂತ ಮತದಾರನ ಸಂಘಟನೆ ಎಷ್ಟು ನಂಬ್ತೀನೋ ದೇವರನ್ನು ಕೂಡ ಅಷ್ಟೇ ನಂಬ್ತೀನಿ, ಮಠಾಧೀಶನೂ ಅಷ್ಟೇ ನಂಬ್ತೀವಿ ನಾವು. ಅದು ನಮ್ಮ ಹಿಂದೂಗಳ ಪದ್ಧತಿ. ಮಠಕ್ಕೆ ಹೋಗಿ ಗುರುಗಳ ಆಶೀರ್ವಾದನ ಪಡೆದುಕೊಂಡು ಗುರುಗಳ ಒಂದು ಆಶೀರ್ವಾದನ ಬೇಡಿದೆ ತಪ್ಪು ಅನ್ನೋ ರೀತಿಯಲ್ಲಿ ಅಲ್ಲಿ ಯಾವುದೇ ರೀತಿಯಂಥ ಭಾಷಣವನ್ನಾಗಲಿ ದುರುಪಯೋಗ ಪಡಿಸ್ಕೊಳ್ಳುವಂಥ ಪ್ರಯತ್ನ ನಾನು ಮಾಡಿಲ್ಲ. ಆದರೂ ಕೂಡ ಯಾರೋ ಕೊಟ್ಟಂಥ ಕಂಪ್ಲೇಂಟ್ ಮೇಲೆ ಈ ಥರ ಮಾಡಿದ್ದಾರೆ. ಹಾಗಾಗಿ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ.
ಸರ್, ಎಲ್ಲರೂ ಹೋಗಿದಾರಲ್ಲ ಮಠ ಮಂದಿರಗಳಿಗೆ, ಎಲ್ಲರೂ ಹೋಗಿದ್ದಾರೆ, ಎಲ್ಲ ದೇವಸ್ಥಾನಗಳಿಗೆ.
ಎಲ್ಲರೂ ಹೋಗಿದ್ದಾರೆ, ಅಲ್ಲಿ ಏನು ತಪ್ಪು ಅಂತ ನಂಗೆ ಗೊತ್ತಿಲ್ಲ ಸರ್. ಹಾಗಾಗಿ ಯಾವುದೋ ದುರುದ್ದೇಶದಿಂದ ಏನು ಬೇರೆ ವಿರೋಧ ಪಕ್ಷದ ಸ್ನೇಹಿತರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಬೇಸಿಸ್ ಮೇಲೆ ನನ್ನ ಮೇಲೆ FIR ಆಗಿದೆ. ಆ ಬೇಸಿಸ್ ಮೇಲೆ ನಾನು ಇವತ್ತು ಹೈಕೋರ್ಟಲ್ಲಿ ಕೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ ಸರ್.
ಸರ್, ಯಾವ ರೀತಿಯಲ್ಲಿ ನಡೀತಿದೆ ಪ್ರಚಾರ?
ಪ್ರಚಾರ ಗೌರವಾನ್ವಿತ ನರೇಂದ್ರ ಮೋದಿಜಿಯವರು shivamogga ಬಂದು ಸಮಾವೇಶನ ಮಾಡಿ ಹಾರೈಸಿ ಹೋದಂಥ ದಿನದಿಂದ ಇವತ್ತಿನೂ ಕೂಡ ನಮ್ಮ ದೇವದುರ್ಲಭ ಕಾರ್ಯಕರ್ತ ಬಂಧುಗಳ ಒಂದು ನೇತೃತ್ವದಲ್ಲಿ ತುಂಬ ಒಳ್ಳೆಯ ರೀತಿಯಂಥ ಕೆಲಸ ಆಗ್ತಾ ಇದೆ. ಇದು ಒಂದು. ಎರಡನೇದು, ಇವತ್ತು ಭಾರತೀಯ ಜನತಾ ಪಕ್ಷದ ಸಂಸ್ಥಾಪಕ ದಿನಾಚರಣೆ. ಇವತ್ತು ಸಂಸ್ಥಾಪಕ ದಿನಾಚರಣೆ ಆಗಿದ್ದರಿಂದ ನಾವೆಲ್ಲರೂ ಕೂಡ ನಮ್ಮ ಶಾಸಕರಂತ ಚನ್ನಬಸಪ್ಪನವರು ಒಂದು 10 ಬೂತಲ್ಲಿ ಅವ್ರ ಕಾರ್ಯಕ್ರಮ ಮಾಡ್ಕೊಂಡು ಬಂದರು. ನಾನು ಕೂಡ ಒಂದು 10 ಬೂತ್ಗಳಿಗೆ ಭೇಟಿಯನ್ನು ಕೊಟ್ಟಿದ್ದೆ. ಎಲ್ಲೂ ಕೂಡ ಒಂದು ಕಿಂಚಿತ್ತೂ ಕೂಡ ನಮ್ಮ ಕಾರ್ಯಕರ್ತರು shivamogga ನಗರದಲ್ಲಿ ಡಿಸ್ಟರ್ಬ್ ಆಗಿಲ್ಲ. ತುಂಬ ಒಳ್ಳೆಯ ರೀತಿಯಲ್ಲಿ ತಮ್ಮ ತಮ್ಮ ಒಂದು ವಿಶ್ವಾಸದಿಂದ ಕೆಲಸವನ್ನು ಮಾಡ್ತಾರೆ.
ಸರ್, ಈಶ್ವರಪ್ಪನವರು ಮೋದಿ ಫೋಟೋ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟು ಕೋರ್ಟ್ಗೆ ಹೋಗಿದ್ದಾರೆ, ಕೆವಿಎಟ್ ಸಲ್ಲಿಸಿದ್ದಾರೆ.
ಒಂದು ನಾವಂತೂ ನಾವು ಮಾಡಿದಂಥ ಅಭಿವೃದ್ಧಿ ಕೆಲಸ ನಾವ್ಯಾರೇನು ಅವರು ಉಪಯೋಗಿಸ್ಕೊಳ್ಳೋ ಪ್ರಶ್ನೆಯನ್ನು ಮಾಡಿಲ್ಲ. ಆದರೆ ಹಿಂದುತ್ವವನ್ನು ವೈಯಕ್ತಿಕವಾಗಿ ಅನ್ಯಾಯ ಆಗಿದೆ ಅಂತೇಳಿ ಅದನ್ನು ದುರುಪಯೋಗ ಪಡಿಸ್ಕೊಳ್ಳುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಅದನ್ನು ಸಾರ್ವಜನಿಕರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ.
ಮೋದಿ ಅವರ ಫೋಟೋ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ಗೆ ಹೋಗಿದ್ದಾರೆ.
ಮಾಡಿಲ್ಲ, ಯಾರಿದ್ರು ಕೂಡ ಅಭಿವೃದ್ಧಿ ಮಾಡ್ತಾನೆ ಇದ್ರು.
ಈಗ ಒಬ್ಬ ವಿರೋಧ ಪಕ್ಷದವರಿಗೆ ಅಪಪ್ರಚಾರ ಮಾಡದೆ ಮೊದಲಿಂದ ಕೂಡ ಅದು. ಯಾಕೆಂದ್ರೆ ಪಾಪ ಅವ್ರಿಗೆ ರಾಘಣ್ಣಂಗೆ ಬೈಯೋದು, ಚನ್ನಣ್ಣಂಗೆ ಬೈಯೋದು, BJP ಬೈಯೋದು ಯಾವುದೂ ಹೊಸ್ತನಿಲ್ಲ. ಅದು ಸಂಘಟನೆ ಬೈಯೋದು ಕಳೆದ 4 ಚುನಾವಣೆಯಿಂದ ಇದನ್ನ ನಾವು ಕೇಳ್ಕೊಂತ ಬಂದಿದ್ದೀವಿ. ಯಾಕೆಂದ್ರೆ ಅವರು ಜನರಿಗೆ ಏನು ಮಾಡಿದೀವಿ ಅಂತ ಹೇಳ್ಕೊಳ್ಲಿಕ್ಕೆ ಪಾಪ ಏನು ವಿಚಾರಗಳೇ ಇಲ್ಲ. ನಾವು ಹೇಳ್ಕೊಂತ ಇದೀವಿ, ನಾವು ಏನು ಮಾಡಿದೀವಿ, ಮುಂದೆ ಏನು ಮಾಡ್ತೀವಿ, ಮುಂದೆ ಯಾವ ದಿಕ್ಕಲ್ಲಿ ನಾವು ಎಲ್ಲರೂ ಹೋಗ್ತಾ ಇದೀವಿ. ನಾವು ಸ್ಪಷ್ಟವಾದಂಥ ನೀತಿ ನಿಯಮ ನಮ್ಮ ಪಕ್ಷಕ್ಕೆ, ನಮ್ಮ ಸಿದ್ಧಾಂತಕ್ಕೆ ಇದೆ. ಪಾಪ ಇವತ್ತು ಅಧಿಕೃತವಾದಂಥ ಕಾಂಗ್ರೆಸ್ಸಿನ ಒಂದು ವಿರೋಧ ಪಕ್ಷ ನಾಯಕನ ಸ್ಥಾನ ಕೂಡ ಕಳ್ಕೊಂಡಂಥ ಕಾಂಗ್ರೆಸ್ಸಿಗೆ ಇವತ್ತು ಅವರಿಗೆ ಗಾಬರಿ ಆಗಿದೆ. ಹಾಗಾಗಿ ಇವತ್ತು ಯಾವುದು ಅಸಾಧ್ಯನೋ ಆ ರೀತಿಯಂಥ ಒಂದು ಮ್ಯಾನಿಫೆಸ್ಟೋವನ್ನು ನಿನ್ನೆ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇರಲಿ, ಸಂತೋಷ, ಜನ ಎಷ್ಟು ವಿಶ್ವಾಸ ಇಡ್ತಾರೆ ಎಲ್ಲರೂ ಗೊತ್ತಾಗುತ್ತೆ.
ಹೋಗಿ ಅಮ್ಮ ಮೇಲ್ಗಡೆ ಖಾಲಿ.
ಹಾಗಾಗಿ ಈ ಚುನಾವಣೆಯಲ್ಲಿ ನಾವು ಮಾಡಿದಂಥ ಪಾಸಿಟಿವ್ ಇಶ್ಯೂಸ್ಗಳೇನಿದೆ ಅದನ್ನು ಮುಂದಿಟ್ಟು ಗೆಲ್ಲುವಂಥ ಪ್ರಯತ್ನ ನಾವು ಮಾಡ್ತೀವಿ ಸರ್.
ಸರ್, ಈ ಡೆಮ್ಮಿ ಕ್ಯಾಂಡಿಡೇಟ್ ಅನ್ನೋ ವಿಚಾರದ ಬಗ್ಗೆ ಸಾಕಷ್ಟು ಚರ್ಚೆ ಇದೆ.
ಗೊತ್ತಿಲ್ಲ ಸರ್, ಯಾರು ಹೇಳಿದ್ದು ಮತ್ತು ಯಾರಿಗೆ ಹೇಳಿದ್ದು, ಅವರಿಬ್ಬರ ಮಧ್ಯೆ. ಒಂದು ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ನಾವು, ನಮ್ಮ NDA ನಾಯಕ ಮೋದಿಜಿಯವರು. ಅದು ನಾವು ಉಪಯೋಗಿಸ್ಕೊಳ್ಬೇಕೇ ಹೊರತು ಇನ್ನೊಬ್ರು ಉಪಯೋಗಿಸ್ಕೊಳಕ್ಕೆ ಅವಕಾಶಗಳಿಲ್ಲ. ಆದರೆ ಅವರಿಗೆ ಹೀಗೆ ಯಾಕೋ ಅಡ್ವಾನ್ಸ್ ಆಗಿ ನಾಳೆ ತೊಂದರೆ ಆಗ್ಬೋದು ಅಂತ ಅವರೇ ಮುಂದೆ ಹೋಗಿದ್ದಾರೆ.